ಕೊಟ್ಟಿಲ್ವೋ ಅವ್ರು ಕೊಟ್ಟು ನೋಂದಾಯಿಸ್ಕೊಳಕ್ಕೆ ಸಮಯ ಇರುತ್ತೆ. ನಂತರ ದಿನಗಳಲ್ಲೂ ಸಹ ಚುನಾವಣೆ ಪೂರ್ವದಲ್ಲಿ ಹತ್ತು ದಿನಗಳವರೆಗೂ ಸಹ ನೋಂದಣಿ ಆಗಕ್ಕೆ ಈ ಕ್ಷೇತ್ರದಲ್ಲಿ ಅವಕಾಶ ಇರುತ್ತೆ. ಏನು ಕಳೆದ ಬಾರಿ ನಾನು ಸ್ಪರ್ಧೆ ಮಾಡಿ ಎನ್ ಡಿ ಎ ಪಕ್ಷ ಎನ್ ಡಿ ಎ ವತಿಯಿಂದ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಿಂದ ನಾನು ಪರಾಭವಗೊಂಡಿದ್ದೆ. ಅದಕ್ಕಿಂದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಎಲೆಕ್ಷನ್ ನಡೀತು ಕೊರೋನಾ ಸಂದರ್ಭದಲ್ಲಿ, ಅದು ಜೆ ಡಿ ಎಸ್ ಇಂದ ಸ್ಪರ್ಧೆ ಮಾಡಿ ಪರಾಜಯಗೊಂಡಿದ್ದೇನೆ. ಈ ಈ ಬಾರಿ ಒಂದು ಚುನಾವಣೆ, ಒಂದು ಉಪಚುನಾವಣೆ ಎರಡೂ ಒಂದೇ ಬಾರಿ. ಯಾಕೆಂದರೆ ಹಿಂದೆ ಇದ್ದವರು ಪಕ್ಷ ಬದಲಾವಣೆ ಮಾಡಿದ್ರಿಂದ ಒಂದು ಉಪಚುನಾವಣೆ ಬಂತು. ಆ ಉಪಚುನಾವಣೆ ಎರಡು ವರ್ಷಕ್ಕೆ ಇಪ್ಪತ್ತಾರು ತಿಂಗಳಿಗೆ ಬಂದಿತ್ತು. ಈಗ ಆರು ವರ್ಷಕ್ಕೆ ಬರುವಂಥ ಚುನಾವಣೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಈ ಬಾರಿ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿಯವರು, ಬಿ ಜೆ ಪಿ ನಾಯಕರೆಲ್ಲರನ್ನ ಮನವಿ ಮಾಡಿದ್ದೇನೆ, ನನ್ನನ್ನು ಬೆಂಬಲಿಸಬೇಕು. ಕಳೆದ ಬಾರಿ ಕಡಿಮೆ ಅಂತರದಿಂದ ಸೋತಿದ್ದೇನೆ. ಶಿಕ್ಷಕರ ಒಂದು ಏನು ಸಿಂಪತಿ ಇದೆ, ಕಳೆದ ಬಾರಿನೇ ಗೆಲ್ಲಬೇಕಾಯಿತು, ಕಡಿಮೆ ಅಂತರದಿಂದ ಸೋತಿರೋದ್ರಿಂದ ಶಿಕ್ಷಕರು ಈ ಬಾರಿ ಬದಲಾವಣೆ ಮಾಡಿ ಮತ ನೀಡಬೇಕು ಅಂತ ತೀರ್ಮಾನ ಮಾಡಿದರೆ, ನಾನು ಇವತ್ತೆಲ್ಲ ಕನಕಪುರದ ಟೌನಲ್ಲಿ ರೂರಲ್ ಕಾಲೇಜ್ ಇರ್ಬೋದು, ಇದು municipal school, college, government degree college, Saint Philomena, ಇವೆಲ್ಲ ಕಾ ಇವತ್ತು ಶಿಕ್ಷಕರನ್ನ ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಕೇಳಿದ್ದೀನಿ. ತುಂಬ ಪಾಸಿಟಿವ್ ಆಗಿದೆ. ಈ ಬಾರಿ ಗೆಲ್ಲಿಸುವ ಮನಸ್ಸನ್ನು ಮಾಡ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ತಮ್ಮ ಮೂಲಕ ಅನೇಕ ಸಮಸ್ಯೆಗಳಿವೆ. ಶಿಕ್ಷಕರು ನೋಡಿ, ಇವತ್ತು ಪಿ ಯು ಬೋರ್ಡು ಅನೇಕ ನಿರ್ದೇಶನಗಳನ್ನು ನೀಡಿ ಪಿ ಯು ಉಪನ್ಯಾಸಕರು ಸಂಕಷ್ಟದಲ್ಲಿದ್ದಾರೆ. ಈಗ ಗೆದ್ದಿರೋರು ರೂಲಿಂಗ್ ಪಾರ್ಟಿ ನಾನೆಲ್ಲ ಮಾಡ್ತೀನಿ ಅಂತೇಳಿ, ನಾನು ಮಂತ್ರಿ ಆಯ್ತೀನಿ, ಎಲ್ಲ ಸಮಸ್ಯೆಗಳ ಪರಿಹಾರ ಅಂತೇಳಿ ಕಳೆದ ಎರಡು ಬಾರಿನೂ ಹೇಳಿದ್ದಾರೆ, ಲಾಸ್ಟ್ ಟೈಮು ಹೇಳಿದರು. ನಿರಂತರ ಅಥವಾ ಉಪನ್ಯಾಸಕರು ನಿರಂತರ ಹೋರಾಟ ಮಾಡುವಂಥ ಪರಿಸ್ಥಿತಿ ಆಡಳಿತ ಪಕ್ಷದಲ್ಲಿ ಗೆದ್ದಿರೋರಿದ್ದರು ಈ ಸಂದರ್ಭದಲ್ಲಿ ಅವರ ವೈಫಲ್ಯವನ್ನು ತೋರಿಸುತ್ತೆ. ಆ ದೃಷ್ಟಿಯಲ್ಲಿ ನನಗೆ ಆಶೀರ್ವಾದ ನೀಡಬೇಕು ಅಂತ ಈ ಮೂಲಕ ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಎಲ್ಲ ಶಿಕ್ಷಕರು, ಉಪನ್ಯಾಸಕರು, ಪ್ರಾಧ್ಯಾಪಕರನ್ನ ಈ ಮೂಲಕ ಮನವಿಯನ್ನು ಮಾಡ್ತೇನೆ. ತಾವು ಆಶೀರ್ವಾದ ಮಾಡಬೇಕು, ನನಗೊಂದು ಬಾರಿ ಅವಕಾಶ ಮಾಡಿಕೊಡ್ಬೇಕು, ನಿಮ್ಮ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂತ ವಿಶ್ವಾಸದಿಂದ ನನಗೆ ಬೆಂಬಲಿಸಿ ಅಂತ ಹೇಳಿ ಮನವಿ ಮಾಡ್ತೀನಿ.
ವಿಧಾನ ಪರಿಷತ್ ಸದಸ್ಯರ ಕೆಟ್ಟ ನಿರ್ಧಾರದಿಂದ ಈ ಬಾರಿ ಎರಡು ಬಾರಿ ನಾವು ಚುನಾವಣೆನ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂತು.
ಅವರು ಅಧ್ಯಾಪಕರ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಾನು ಸಾಲ್ವ್ ಮಾಡ್ತೀನಿ ಅಂತ ಆರು ವರ್ಷಕ್ಕೆ ಎಲೆಕ್ಟ್ ಆದಂಥವರು ವಿಧಾನ ಪರಿಷತ್ ಸದಸ್ಯರಲ್ಲಿ ಯಾವುದೇ ಅಧಿಕಾರ ಇರಲ್ಲ, ಎಮ್ ಎಲ್ ಎ ಆಗಬೇಕು ಅಂದ್ಬಿಟ್ಟು ಇದನ್ನ ರಿಸೈನ್ ಮಾಡಿ ರಾಜಾಜಿನಗರದಿಂದ ಕಂಟೆಸ್ಟ್ ಮಾಡಿದ್ರು. ರಾಜಾಜಿನಗರದಲ್ಲಿ ಸೋತ ಮೇಲೆ ಮತ್ತೆ ನಾನು ಅಧ್ಯಾಪಕರನ್ನ ಬಿಟ್ಟು ಹೋಗೋಕ್ಕೆ ಆಸೆ ಇದಿಲ್ಲ, ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಮತ್ತೆ ಬಂದು ಅನೇಕ ವಾಮಮಾರ್ಗಗಳನ್ನ ಅಡಾಪ್ಟ್ ಮಾಡಿಕೊಂಡು ಗೆದ್ದರು. ಈಗ ಮತ್ತೆ ಚುನಾವಣೆ ಬಂದಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ರಂಗನಾಥ್ ಅವರು ಅತ್ಯಂತ ಪ್ರಾಮಾಣಿಕ ವಕೀಲರು, ಅನೇಕ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿರುವಂಥ ವ್ಯಕ್ತಿ ಮತ್ತು ಜನತಾದಳದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಸಲ್ಲಿಸಿಕೊಂಡು ಬರ್ತಾ ಇದ್ದಾರೆ. ಆದರೂ ಸಹ ಕಳೆದ ಮತ್ತೆ ಹಿಂದಿನ ಬಾರಿಯ ಚುನಾವಣೆಯಲ್ಲಿ ಅತ್ಯಲ್ಪ ಮತಗಳಿಂದ ಸೋತಿದ್ದಾರೆ. ಏನೋ ಒಂದು ಏಳ್ನೂರು ಓಟು ಬಹಳ ದೊಡ್ಡದೇನಲ್ಲ, ಆದರೆ ಕ್ಷೇತ್ರ ಬಹಳ ದೊಡ್ಡದು. ಸುಮಾರು ಮೂವತ್ತಾರು ವಿಧಾನಸಭಾ ಸದಸ್ಯರನ್ನು ಒಳಗೊಂಡಂಥ ಕ್ಷೇತ್ರದಲ್ಲಿ ಪ್ರಚಾರವನ್ನು ಮಾಡುವಂಥದ್ದು, ಎಲ್ಲ ಮತದಾರರನ್ನ ಭೇಟಿ ಮಾಡುವಂಥದ್ದು, ಮತದಾನಕ್ಕೆ ಪ್ರೇರೇಪಿಸುವಂಥದ್ದು, ಬಂದು ಮತ ಹಾಕಿಸ್ಕೊಳ್ಳೋದಿದೆಯಲ್ಲ, ಬಹಳ ಕಷ್ಟಕರವಾದಂಥ ಸಂಗತಿ. ಆದರೂ ಸಹ ಕಳೆದ ಬಾರಿ ಅಧ್ಯಾಪಕರು ಬಂದು ತುಂಬ ಚೆನ್ನಾಗಿ ಮಾಡಿದರು. ಒಂದು ಏಳ್ನೂರು ಓಟಲ್ಲಿ ಸೋತಿದ್ದಾರೆ. ಈ ಬಾರಿ ನಾವು ಹೋದ ಕಡೆ ಎಲ್ಲ ಅಧ್ಯಾಪಕರು ಬಹಳ ತುಂಬ ಸಂತೋಷದ ಆಗಮ ಇದು welcome ಮಾಡ್ತಿದ್ದಾರೆ. ಜೊತೆಗೆ ನಿಮ್ಮನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ನೀಡ್ತಾ ಇದ್ದೀನಿ. ಹಾಗಾಗಿ ಈ ಬಾರಿ ಇವರು ಗೆಲ್ಲುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಸಾರಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎರಡೂ ಸಹ ಕಂಬೈಂಡ್ ಆಗಿ ಕ್ಯಾಂಡಿಡೇಟ್ನ ಫೀಲ್ಡ್ ಮಾಡ್ತಾರೆ. ಎರಡೂ ಪಕ್ಷದ ಮತಗಳು ಒಂದು ಕಡೆಗೆ ಬಂದರೆ ಗೆಲುವು ಭಾಳ ನಿಶ್ಚಿತವಾಗುತ್ತೆ, ಭಾಳ ಸುಲಭವಾಗಿ ಗೆಲ್ತಾರೆ ಅನ್ನೋ ಒಂದು ಭರವಸೆ ನಮಗೆಲ್ಲ.
ಸನ್ಮಾನ್ಯ ಎ ಪಿ ರಂಗನಾಥ್ ಸರ್ ಅವರು ಇಂದು ಕನಕಪುರಕ್ಕೆ ಭೇಟಿ ನೀಡಿದ್ದು, ಅವರು ಮಾಧ್ಯಮ ಮಿತ್ರರ ಜೊತೆ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳಿದರು. ಆ ವಿಚಾರವಾಗಿ ತಮ್ಮನ್ನು ಕರೆದಿದ್ದೇವೆ. ತಾವು ಸಭೆಗೆ ಆಗಮಿಸಿರೋದ್ರಿಂದ ತಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.